Hi hello ಮಾತೆರೆಗ್ಲ ನಮಸ್ತೆ. ಯಾನಿಕ್ಲೆನ ಮೋಕೆದ drama junior season 5 finalist Ravi sir ಅತ್ತೆ APOORVA MALA. So ಯಾನ್ಲ ಎನ್ನ ಅಮ್ಮಲ ಸೇರ್ದು pathrodde ಮಲ್ತೊಂದುಲ್ಲ. ಒಂದೇನಮ್ಮ?
pathrodde.
ಪತ್ರೊಡ್ಡೆನಾ? ಒಯ್ತ ಇರ?
ಪತ್ರೊಡ್ಡೆ.
ಅವೇ ಸೇವುದಿರೇನಾ?
ಸೇವುದತ್ತು.
ಬುಕ್ಕ?
ಒಂಜಿ ಪತ್ರೊಡ್ಡೆ.
ಅಮ್ಮ ದಾದಿ ಒವ್ವು ಇರೆ ಪಾಡೊಂದುಲ್ಲರೆ.
ಈ ಮನಿ ಪಂದ ಕುಲ್ಲೋಡು ಮರುವಾಯಿ ಬಾಯಿ ಮುಚ್ಚಿ ಲೆಕ್ಕ.
ದಾಯೆಗ್?
ವಿಷತೆ ಒಂದು ಸೇವುದಿರೆ ಅತ್ತದಮ್ಮ.
ಒಂಜಿ ನಿಮಿಷ, ತೂದು ಪನ್ಪೆ, ತೂದು ಪನ್ಪೆ.
ಅಲ್ಲ, ಉಂದೆಕ್ ಪನ್ಪೇರು ಪೇರ್ ಸೇವು. ಉಂದು ಉಂದು ನಮ್ಮನ ಈ ಸೇವತ್ತು ಪೇರ್ ಸೇವು ಪನ್ಪೇರು. ನೆಟ್ ಉಂದೆಟ್ ಮಲ್ತಂಡ ಕಿರ್ಮುಜಿ. ನೆಕ್ ಪುಲಿ ಬಾರಿ ಬೋಡುಂದಿಜ್ಜಿ, ಒಂಜಿ ಚೂರು ಪುಲಿ ಪಾಂಡೆ ಅವು. ಬೊಕ ಮೂರುನಗಲ ಕೈ ಪೂರ ಕಿರ್ಮುನ ಅವು ಪೂರ ದಾಲ ಇಪ್ಪುಜಿ. ಉಂದು ಎಡ್ಡೆ, ಈ ಸೇವು ಎಡ್ಡೆ ಮಲ್ತಂಡ. ದಾಯೆ ಪಂಡ ಜೋಕ್ಲೆ ಮಾತ ಕಿರ್ಮುನೇಕ ಪೂರ ಇಂದು ಸೇವುಡು ಮಲ್ತಂಡ ಎಡ್ಡೆ. ನಮ್ಮ ಈ ಸೇವುಡು pathrodde ಮಲ್ಪುಗ. ಅಲ್ಲ, ಉಂದು ಸೇವು ಪಂಡತ ಹೀರಿ ಆ ಸೇವು ಉಂದು. ಉಂದು ಕಿರ್ಮುಂಡು. ಉಂದುಲ ಮಲ್ತಂಡ ಎಡ್ಡೆ, ಬಟ್ ಉಂದೆರ್ದ್ ಅವು ಎಡ್ಡೆ. ಐಕ್ ಅವೆಟ್ ಮಲ್ಪುಗ ಬಲ ಪೋಯ್. pathrodde ಎಂಚ ಮಲ್ಪುನು ಪನ್ಪೆ ಬಲ. ನೆಕ್ಕೊಂತ ಸಾಮಾನು ಮಾತ ಬೋಡಾಪುಂಡು. ಒಂತೆ ಕೆಂಪು ಮುಂಚಿ 10, ಒಂಜಿ ಚಮಚ ಅದು ಕೊತ್ತಂಬರಿ, ಕಾಲು ಚಮಚ ಅದು ಜೀರಿಗೆ, ಒಂಜಿ ರಡ್ಡ್ ಮೆಂತೆ, ಒಂಜಿ ರಡ್ಡ್ ಉರ್ದು, ಒಂಜಿ ಕಾಳು ಮೆಣಸು ಒಂಜಿ ನಾಲ್. ಉಂದೆನ್ ಪಾಡ್ದು ಫಸ್ಟ್ ಪೊತ್ತು ಒಂಚೂರು ಕಡೆಕ.
ಉಂದಾದಮ್ಮ ನೀರುಡು ಪಾಡ್ದಿತ್ತೀನಿ?
ಅವ್ವ ಬೊಳಂತರಿಲ್ಲ ಒಂಜಿ ಚಮಚ ಉರ್ದು ಪಾಡ್ದು ನೀರು ಪಾಡ್ದು ಬೊದಲು ಪಾದಿತ್ತೀನಿ. ಇತ್ತೆ ಅವೇನು ಕಡೆಯರುಂಡು, ಬಲೆ ಕಡೆಕ.
ಆವಮ್ಮ ಪೋಯಿ. ಒಂದು ಪೇರ್ ಸೇವತ್ತೆ, ಒಂದೇನು ಮೂರೇ ಉಂಡೆ?
ಹಾ, ಇತ್ತ ಒಂದೇನು ಸಣ್ಣ ಮೂರೊಡು. ಸಣ್ಣ ಮೂರ್ದೈಕ್ ಮಿಕ್ಸ್ ಮಲ್ಪರೆ ಉಂಡು. ಸಣ್ಣ ಮೂರುಗ ಬಟ್ ಕುತ್ಪುನ ಗುಣತ ಪೇರ್ ಪೇರ್ ಬರ್ಪುಂಡು. ಐಕ್ ಉಂದೆಕ್ ಪೇರ್ ಸೇವು ಪನ್ಪೇರ್.
ಓ ಅಂದೇ.
ಬೊಕ ಒಂದು ಇರೆಲ ಮಸ್ತ್ ಮಲ್ಲ ಇರ ತೂಲ.
ಐನ್ ತಿಗಲ್ದಾಟ ಒಂಜಿ ಬಂದ್ವಲ್ಪೇನಿ ಸಾವು.
ಇತ್ತೆ ನೀರು ಪಾಡ್ದಿನ ಅರಿನೊರ ಕಡೆಕ ಬಲ. ಸುರುಕು ಮಸಾಲೆನ ಕಡಿಯೆ, ಬೊಕ ಅರಿಲ್ಲ ಕಡೆಯೆ ಕಡೆಯೆ. ಇತ್ತೆ ಒಟ್ಟು ಮಿಕ್ಸ್ ಮಲ್ಪುಗ. ಅಲ್ಲ, ಒಂದು ಮೂರ್ದಿತ್ತನ ಸೇವು ಉಂಡತ್ತ, ಅವೇನು ಪಾಡ್ದು ಮಿಕ್ಸ್ ಮಲ್ಪೊಡಿತ್ತೆ.
ಓ, ಪೂರ ಒಟ್ಟಿಗೆ ಪಾಡ್ದು ಮಿಕ್ಸ್ ಮಲ್ಪುನತೆ?
ಹಾ, ಇತ್ತೆ ಒಂತೆ ಕಡೆರ ಬಾಕಿ ಇತ್ತಿನೆಲ್ಲ ಪೂರ ಕಡೆದು ಇತ್ತೆ ಪೂರ ಒಟ್ಟಿಗೆ ಏನು ಪಾಡ್ದು ಮಿಕ್ಸ್ ಮಲ್ಪುಗ. ಒಂಜಿ ಚೂರು ಪುಳಿ ಪಾಡೋಡು ಕಡೆನಗನೆ. ಅಲ್ಲ, ಒಂಚೂರು ಉಪ್ಪು ಪಾಡುಗ ರುಚಿಗೆ ಏತ್ ಬೋಡ.
ಉಪ್ಪುಲ ಪಾಡುವೇರೆ, ಉಪ್ಪುಲ ಪಾಡುವೇರೆ.
Control Gunanath, control control.
ಉಪ್ಪು ಪಾಡಂದೆ ಬೊಕ ಚಪ್ಪೆ ತಿನ್ಪನ ಗಟ್ಟಿನ.
ಲಾಯ್ಕ್ ಮಿಕ್ಸ್ ಮಲ್ಪೊಡಿತ್ತೆ. ಬಂದಲ ಅರೆಪುಲ ಎಡ್ಡೆ ಮಿಕ್ಸ್ ಆವಡು. ಮಿಕ್ಸ್ ಆಯ್ಬಕ್ಕ ಶೋಕು ಮಿಕ್ಸ್ ಆಯ್ಬಕ್ಕ ಅವೇನು ತುಂಡು ಮಲ್ದಿತ್ತನದ ಕಟ್ಟು ಮಲ್ತದ ಕಿನಿ ಕಿನ್ಯ ಅವೇನು ಪಾಡ್ದು ನೆಕ್ ಮಿಕ್ಸ್ ಮಲ್ಪೊಡು ಕೂಡ. ಕೈಟ್ ಮಿಕ್ಸ್ ಮಲ್ತಂಡ ಎಡ್ಡೆ ದಾಯ ಪಂಡೊಂದು ವೀಡಿಯೋ ಯಾನೆ ಮಲ್ತೊಂದುಲ್ಲ ಅಂಚ ಬಂಗ ಆಪುಂಡು.
ಬೇಜರಾಕಂಡ.
ನೇನು ಪಾಡ್ದು ಒಟ್ಟು ಮಿಕ್ಸ್ ಮನ್ಪೊಡು. ನೇನು ಪಾಡ್ದು ಎಡ್ಡೆ ಮಿಕ್ಸ್ ಮನ್ಪೊಡು.
ಆ ಸೇವ್ಲ ಒಂದು ಸೇವ್ಲ ಒಂದೇ ತಮ್ಮ?
ಒಂಜೆನೆ, ಬಟ್ ಒಂದೊಂಜಿ ಪೇರ್ ಸೇವ್ ಒಂದೆಕ್ ಪುದರ್, ಅವು ನಾರ್ಮಲ್ ಸೇವ್.
ಓ ಒಂದೇ.
ಅವಂತ ಉಷ್ಣ ಒಂದು ಬಾರಿ ಉಷ್ಣ ಇಜ್ಜಿ ಪನ್ಪೆರಂಚ ಹಿರಿಯಕುಲು ಗೊತ್ತುಜಿ ಎಂಕಲ. ನೇನು ಎಡ್ಡೆ ಮಿಕ್ಸ್ ಮನ್ಪುಗಿತ್ತಲ್ಲ ಆಯ್ಕೆ ಮಂತದು.
ಓಕೆ.
ಅವು ಬಂದಲ್ಲ ಇರೆಲ್ಲ ಎಡ್ಡೆ ಮಿಕ್ಸ್ ಆವಡ್ದ ಹೊಂದೊಡತ್ತ ಐಕ್ ಐಕ್.
ಅಮ್ಮ ಒಂದೇನಿತ್ತ ದೋಸೆ ಲಕ ಮೈಪುನೆ?
ಈ ಮನಿ ಪಂದೆ ಕುಲ್ಲೋಡು ಮರುವಾಯಿ ಬಾಯಿ ಮುಚ್ಚಿಲೆಕ್ಕ.
ಅತ್ತು ಮಾರೇದಿ ದೋಸೆ ಲಕ್ಕ ಮೈಪುನೇನ ಗಟ್ಟಿ ಆತೊಂದು.
ಓ
pathrodde ಪನ್ಪೆರತ ಗಟ್ಟಿ ಲಕ್ಕನೆ ಒಂದು. ಉಂದೇನಿತ್ತೆ ಎಂಚ ಮಲ್ಪೇರು ಪಂಡ ಬಾರದಿರೆ ಉಂಡತ್ತ ಅನಿಕ್ ತೋಜ ಅಂತ ಒಂದು ನಿಮಿಷ. ಅಲ್ಲ ಈ ಬಾರದಿರೆನು ಲಾಯ್ಕ್ ಮಂತ್ ಒಚ್ಚುಡು ಒಚ್ಚಿದ್ದು ಒಂತೆ ಗ್ಯಾಸ್ಗೆ ಪತ್ತೊಡು ಅಪ್ಪಗ ಒಂತೆ ಬಾಡುನು ಬಾಡಿ ಬೊಕ್ಕ ಅವೇನು ಮಡ್ಪರ ಸೋಕಾಪುಂಡು. ಐಕು ನಿಂಚ ಬಾಡ್ಪಾಂಡ ಪರಿವುಜಿ ಮಡಿಪುನಾಗ ಇಂಚ ಲಾಯ್ಕ್ ಮಂತದ್ದು ಒಂತೆ ಸೂಕು ಪತ್ತೋಡು ಬಾಡ್ಪಾವಡು. ತುಲ ಬಾಡದಂಡತ ನಾನು ಈ ಬಾಡದ ಇರೆಕ್ ಉಂದೇನು ಪಾಡೋಡು ಇತ್ತು ಒಂದೇನು ಸೋಕ್ ಮಂತರ ಮಿಕ್ಸ್ ಕೊರ್ಕ ಒಂದೆಟ್ಟು ಒಂಜಿ ಒಂಜಾ ಚಮಚ ಅಟ್ಟು ಪಾಡುನಿ. ಒಂಜಾ ಚಮಚ ಆತು ಪಾಡ್ಕ.
ಓಕೆ.
ಒಂದಿನೆತ್ತೆ ಇಂಚ ಮಡಿಪೋಡು.
ಓ
ಅಂಚ ಮಡ್ತದು ಇಂಚಲ ಕಟ್ಟೋಡುಂದಲ್ಲ ಇಂಚ ಮಡ್ತದು ಪೂರಕ ಮರ್ತು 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 ದೀವೋಡು ಫಸ್ಟಿಗೆ. ಬೊಕ ಪೂರ ಒಟ್ಟಿಗೆ ದೀಯರ ಆಪುಂಡು. ಒಂಜೊಂಜೆ ದೀಪುನ ಎಡ್ದು ಅಲ್ಲ ಇಂಚ ಪೂರ ಮರ್ತದಲ್ಲ ಇಂಚ ದೀವು ಒಂದೊಂದು 20 ನಿಮಿಷ ಬೇಂಡೆ ಯಾವು. ಅಲ್ಲ ಬೇಯ್ತಿ ಬಕ್ಕಲ್ಲ ಇಂಚ ಆಪುಂಡು. ಉಂದೆ ಲಾಯ್ಕ್ ಮಂತ್ ಇಂಚ ಚೌಕ ಚೌಕ ಕಟ್ಟು ಮಲ್ತಂಡ ಅರೆಪುಡು ಪಾಡ್ರೆ ಬಾರಿ ರುಚಿ ತೊಂಜಿ pathrodde ಆಪುಂಡು. ಅರೆಪುಡು ಪಂಡ ಅರೆಪು ನಮ್ಮ ತರಕಾರಿಗೆ ಬರ ಕಡೆಯು ಜನ ಅಂಚನೆ ಕಡೆದ್ದು ಅರೆಪುಡು ಪಾಡ್ದು ಉಡ್ಪುನಿ. ಅರೆಪುಡು ಅಲ್ಲಿ ಅರೆಪು ಇಂಚ ಪಾಡ್ದು ಕೊದ್ದೊಡು ಲಾಯ್ಕ್ ಕೊದ್ದಿ ಬಕ್ಕ. ಮೂರ್ದಿತ್ತಿನ ಪತ್ರೊಡೆನು ಪಾಡು ಒಂಜಿ ರಡ್ಡು ಕೊದಿ ಬತ್ತನ ಯಾವು.
ಕೊದ್ದಿನಾಗ ಪಾಡೋಡು.
ಹಾಂ, ಕೊದ್ದಿನಾಗ ಪಾಡು.
ಓಕೆ.
ಒಂಜಿ ಕೊದಿ ಬತ್ತಂಡ ಯಾವು. ಬೊಕ್ಕ ಉಪ್ಪು ಸರಿ ಉಂಡಂದು ತೂಂಡಾಂಡು ನೆಕ್ಕಲು ಒಂಚೂರು ಪಾಡು, ಐಕಲ್ ಒಂಚೂರು ಉಪ್ಪು ತೂದು ಪಾಡು. ಅಲ್ಲ pathrodde ರೆಡಿ ಆಂಡು.
ವಾವ್ ಸೂಪರ್ ವಾವ್ ಉಂದೆನ್ ತುನಗೆ ಏಪ ತಿಂದು ಜಿಂದ ಒಂದುಂಡು. ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಪ್ಲೀಸ್ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್.